ನಂದಿಕೂರಿನಿಂದ ಇನ್ನಾ ಮಾರ್ಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ನಾನಾ ಭಾಗಗಳ ಕೃಷಿ ಭೂಮಿಯ ಮೇಲಿಂದ ಕೇರಳದ ಕಾಸರಗೋಡಿಗೆ ಹಾದು ಹೋಗಲಿರುವ 400 ಕೆ.ವಿ. ಸಾಮರ್ಥ್ಯದ ವಿದ್ಯುತ್ ಫೀಡರ್ ಅಳವಡಿಕೆ ಯೋಜನೆಯ ವಿರುದ್ಧ ಯೋಜನಾ ವಿರೋಧಿ ಸಮಿತಿಯ ನೇತೃತ್ವದಲ್ಲಿ ಬುಧವಾರ ಇನ್ನಾ ಗ್ರಾಮ ಪಂಚಾಯತ್ ವಠಾರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾ ಸ್ಥಳಕ್ಕೆ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಮಿಸಿ ಪ್ರತಿಭಟನಾಕಾರರ ಮನವಿಯನ್ನು ಸ್ವೀಕರಿಸಿ, ತನ್ನ ಮುಂದಿನ ಆದೇಶದವರೆಗೆ ತಾತ್ಕಾಲಿಕವಾಗಿ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಜಿಲ್ಲಾಧಿಕಾರಿ ಹಾಗೂ ಕಾರ್ಕಳ ತಹಶೀಲ್ದಾರ್ ಅವರಿಗೆ ತಿಳಿಸಿದರು. ಈ ದೇಶದ ಜನರು ರೈತರನ್ನು ನಂಬಿ ಬದುಕುವವರು, ಹೀಗಾಗಿ ಅವರನ್ನು ಬದುಕಲು ಬಿಡಿ. ಜನ ವಿರೋಧಿ ಯೋಜನೆಗಳಿಗೆ ಯಾವತ್ತೂ ಬೆಂಬಲವಿಲ್ಲ. ಶೀಘ್ರದಲ್ಲಿ ರಾಜ್ಯದ ಇಂಧನ ಸಚಿವ ಕೆ.ಜೆ. ಜಾರ್ಜ್ ಜೊತೆ ಮಾತುಕತೆಯನ್ನು ನಡೆಸಿ ಪರಿಸ್ಥಿತಿಯನ್ನು ಪರಿಶೀಲಿಸಿ ಕೃಷಿಕರ ಪರವಾಗಿ ನಿಲ್ಲುವುದಾಗಿ ಸಚಿವರು ತಿಳಿಸಿದರು. ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ, ಕಾರ್ಕಳ ತಹಶೀಲ್ದಾರ್ ನರಸಪ್ಪ ಅವರಿಗೆ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದರು. 1000ಕ್ಕೂ ಅಧಿಕ ಪ್ರತಿಭಟನಾಕಾರರು ಪಾಲ್ಗೊಂಡಿದ್ದ ಸಭೆಯಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಭಾರತೀಯ ಕಿಸಾನ್ ಸಂಘದ ನಾಯಕರು, ಹಸಿರು ಸೇನೆಯ ನಾಯಕರು, ಶಾಸಕರು, ಸಂಸದರು, ಮಾಜಿ ಸಚಿವರು, ಜನಪ್ರತಿನಿಧಿಗಳು, ನಾನಾ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು, ಕೃಷಿಕರು, ಸಾರ್ವಜನಿಕರು ಭಾಗವಹಿಸಿದ್ರು. ಕಾರ್ಕಳ ಶಾಸಕ ವಿ ಸುನೀಲ್ ಕುಮಾರ್, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ನಂದಳಿಕೆ ಟೋಲ್ಗೇಟ್ ಹೋರಾಟ ಸಮಿತಿಯ ಅಧ್ಯಕ್ಷ ಸುಹಾಸ್ ಹೆಗ್ಡೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕಿಸಾನ್ ಸಂಘದ ಅಧ್ಯಕ್ಷ ಶ್ರೀಧರ್ ಶೆಟ್ಟಿ, ಮನೋಹರ್ ಶೆಟ್ಟಿ, ರಾಜು ಗೌಡ ಮೊದಲಾದವರು ಮಾತನಾಡಿದರು. ವಿಧಾನ ಪರಿಷತ್ನ ಸದಸ್ಯ ಮಂಜುನಾಥ್ ಭಂಡಾರಿ, ಇನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರಿತಾ ಶೆಟ್ಟಿ, ರೇಷ್ಮಾ ಶೆಟ್ಟಿ, ಪ್ರೇಮಾನಂದ ದೇವಾಡಿಗ, ದೀಪಕ್ ಕೋಟ್ಯಾನ್, ಹೋರಾಟ ಸಮಿತಿಯ ಅಧ್ಯಕ್ಷ ಅಮರ್ನಾಥ್ ಶೆಟ್ಟಿ, ಪ್ರವೀಣ್ ಶೆಟ್ಟಿ, ಇನ್ನದಗುತ್ತು ಶಂಕರ್ ಶೆಟ್ಟಿ, ಮೊಯ್ದಿನಬ್ಬ, ಜಯ ಎಸ್ ಕೋಟ್ಯಾನ್, ನವೀನ್ ನಾಯ್ಕ್, ಪಡುಬಿದ್ರಿ ನವೀನ್ ಚಂದ್ರ ಶೆಟ್ಟಿ, ಪಲಿಮಾರು ನವೀನ್ ಚಂದ್ರ ಸುವರ್ಣ, ಸದಾಶಿವ ದೇವಾಡಿಗ, ಬೋಳ ಸತೀಶ್ ಪೂಜಾರಿ, ಜಯರಾಮ್ ಸಾಲಿಯನ್, ಸಚ್ಚರಪರಾರಿ ಸುಬೋಧ ಶೆಟ್ಟಿ, ಕೋರಿಬೆಟ್ಟು ಗುತ್ತು ಸುರೇಂದ್ರ ಶೆಟ್ಟಿ, ಲಕ್ಷ್ಮಣ್ ಶೆಟ್ಟಿ ನಂದಿಕೂರು, ಮಲ್ಲಡ್ಕ ಪರಾರಿ ರವೀಂದ್ರ ಶೆಟ್ಟಿ, ಸತ್ಯಶಂಕರ ಶೆಟ್ಟಿ, ಸಂದೀಪ್ ಶೆಟ್ಟಿ, ದಿನೇಶ್ ಕೋಟ್ಯಾನ್, ಏಳಿಂಜೆ ಕೌಶಲ್ಯ ಶೆಟ್ಟಿ, ಸುಧಾಕರ ಸಾಲಿಯನ್, ಸುಕೇಶ್ ಶೆಟ್ಟಿ, ಉಡುಪಿ ಜಿಲ್ಲಾ ಕಿಸಾನ್ ಸಂಘದ ಶಶಿಧರ ಶೆಟ್ಟಿ, ನವೀನ್ ಚಂದ್ರ ಜೈನ್, ಗೋವಿಂದರಾಜ್ ಭಟ್, ಶಂಕರ್ ಶೆಟ್ಟಿ, ಮುಂಡ್ಕೂರು ವಾದಿರಾಜ ಶೆಟ್ಟಿ, ಸಿಲ್ವೆಸ್ಟರ್ ಡಿಮೆಲ್ಲೋ, ಸೂರ್ಯಕಾಂತ ಶೆಟ್ಟಿ, ದೇವೇಂದ್ರ ಶೆಟ್ಟಿ, ಸರ್ವಜ್ಞ ತಂತ್ರಿ, ದೀಪಕ್ ಕಾಮತ್ ಉಪಸ್ಥಿತರಿದ್ದರು. ಹೋರಾಟ ಸಮಿತಿಯ ಕಾರ್ಯದರ್ಶಿ ಚಂದ್ರಹಾಸ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಡುಪಿ ಜಿಲ್ಲಾ SP doctor K Arun, DYSP Aravinda Kulagachchi, ನಿರೀಕ್ಷಕಿ ಜಯಶ್ರೀ ಮಾಣೆ, ಪಡುಬಿದ್ರೆ ಎಸ್ಐ ಪ್ರಸನ್ನ ಸಹಿತ ನೂರಾರು ಪೊಲೀಸರು ಉಪಸ್ಥಿತರಿದ್ದರು.
ಒಂದು ಅರ್ಜಿ ಹಾಕಿದ್ರೆ ಇವರಿಗೆ 400 ಕೆವಿ ಮಾಡಬಹುದು. ಅದು ಕೇಂದ್ರ ಸರ್ಕಾರಕ್ಕೆ ಅದಕ್ಕೆ ಇಷ್ಟು ಅಂತ ಫಂಡ್ ಕಟ್ಟಿದ್ರೆ ಯಾರಿಗೆ ಮಾಡುದು? ನಾನು DC ಅವರಿಗೆ ಕೇಳಿದ್ದೇನೆ, ಅವರು ಹೌದಂತ ಒಪ್ಪಿಕೊಂಡಿದ್ದಾರೆ. KV Rajendran ಮಂಗಳೂರಿನ DC. ಇದು ಹಾಗೆಲ್ಲ ನೀವು ನಿಮ್ಮಲ್ಲಿರುವ ಎವಿಡೆನ್ಸ್ ಏನು ಏನು ಅವತ್ತು ಬಂದು ಎಲ್ಲ ಜೋರು ಮಾಡಿದ್ದೀರಲ್ಲ, ಅದನ್ನು ಹೇಳಿ. ಈಗ DC ಅವರಿಗೆ ಫೋನ್ ಮಾಡಿ ಹೇಳಿರಿ, ನಾವಿದ್ದೇವಲ್ಲ ಇಲ್ಲಿ.
ಇತ್ತ ಬೊಕ್ಕೊಂಜಿ ವಿಷಯ, ಇನ್ನೊಂದು ವಿಷಯ ಸರ್, ನಾನು ನಿಮ್ಮ ಗಮನಕ್ಕೆ. ಅಲ್ಲಿ ಇವತ್ತು ನಿನ್ನೆ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಇಡೀ ರಾಜ್ಯದ ಗ್ರೂಪ್ ಇದೆ. ನಾವು ನಿಮ್ಮ ಒಂದು ಬಂದಂತ ಇದನ್ನು ಮನವಿಯನ್ನು ಅದಕ್ಕೆ ಹಾಕಿಬಿಟ್ಟೆ ನಾನು ನಿನ್ನೆ. ಅದು ಹಾಕುವಾಗ ಸ್ವಲ್ಪ ನಾನು ನೋಡುವಾಗಲೂ ಲೇಟ್ ಆಯಿತು. ಉದಯ ಫೋನ್ ಮಾಡಿದ ಮೇಲೆ ನಾನು ಸ್ವಲ್ಪ ನೋಡಿದೆ. ಅದರಲ್ಲಿ ಇಡೀ ರಾಜ್ಯದ ಕೆಲವು ಭಾಗಗಳಿಂದ ಶಿಡ್ಲಘಟ್ಟ, ಶಿವಮೊಗ್ಗ, ಹಾಸನ ಇಲ್ಲಿಂದ ಫೋನ್ ಬಂತು, ಶೆಟ್ರೆ ನಾವು ಬರಬೇಕಾ? ಆಗ ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಯಿತು. ಇಲ್ಲ ಸತ್ಯ ಉಂಟು. ಇಲ್ಲಿ ಫೋನ್ ಬರ್ತದೆ ಕೋಡೆ ಶಿಡ್ಲಘಟ್ಟ ಯಾರು ಇನಿ ಒಂಜಿ ನಾನು ಇವತ್ತು ಒಂದು ಗುಂಟೂರಿನಲ್ಲಿದ್ದೇನೆ. ನಾವು ಎಷ್ಟು ಜನ ಬೇಕು, ನಮ್ಮ ಹತ್ರ ಜನ ಇದೆ. ಕರ್ನಾಟಕ ರಾಜ್ಯ ಅಲ್ಲ, ಭಾರತೀಯ ಕಿಸಾನ್ ಸಂಘದಲ್ಲೂ ಇದ್ದಾರೆ, ಇದರಲ್ಲೂ ಇದ್ದಾರೆ.
ನೋಡಿ, ನಿನ್ನೆ ನಮ್ಗೆ ಮೊನ್ನೆಯಿಂದ ಇಂಟೆಲಿಜೆನ್ಸ್ ನವರು ಫೋನ್ ಮಾಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆಯವರು ಇದ್ದಾರೆ. ಇಂಟೆಲಿಜೆನ್ಸ್ ನವರು ಯಾವಾಗ ನಿಲ್ಲಿಸ್ತೇನೆ ಅಂತ ಹೇಳಿದಾಗ ತಹಶೀಲ್ದಾರ್ ಎದುರಲ್ಲಿ ಇದು ಮೂರನೇ ಬಾರಿ ಹೇಳ್ತಾ ಇರುವಂತದ್ದು, DC ಅವರನ್ನ ನೀವು ನಮ್ಮ ಮುಂದೆ ಯಾವಾಗ ತಂದು ನಿಲ್ಲಿಸ್ತೀರಾ ಆವಾಗ ನಮ್ಮ ಪ್ರತಿಭಟನೆ ನಿಲ್ತದೆ.
ನೋಡಿ, ನಾವು
ನಿಮ್ದು ಏನು ಸರ್ಕಾರದ ನಿಮ್ಮ ರೂಲ್ಸ್ ಅನ್ನ ನೀವು ಏನು ಮಾಡ್ತೀರಾ, ನಾವು ಅದನ್ನು ಬ್ರೇಕ್ ಮಾಡುವುದಕ್ಕೂ ಸಿದ್ಧರಿದ್ದೇವೆ.
ಈಗ ಪೊಲೀಸ್.
ರೈತರನ್ನ ಮೀರಿ ನಿಮ್ಮ ಯಾವ ಕಾನೂನನ್ನು ಕೂಡ ಅರೆಸ್ಟ್ ಮಾಡ್ತೀರಾ ಮಾಡಿ.
ನಮಗೆ ಪವರ್ ಸಪ್ಲೈ ಆಗಲೇಬೇಕು. ಅದು 400 kV ಇರಲಿ, 200 kV ಇರಲಿ, ಆಗಬೇಕು.
ನಂದಿಕೂರದ ಕಂಬಳ ಪುಟ್ಟದ ಆದಿತ್ತನಂಡ ಆ ಹೋರಾಟದ ಹಿನ್ನೆಲೆ ಪ್ರಾರಂಭ ಆನಂಚಿನ ಕಂಬಳ. ಅದಕ್ಕೋಸ್ಕರ ಶ್ರೀಯುತ ಬಾಲಕೃಷ್ಣ ಶೆಟ್ರು ಒಂಜಿ ವಿದೇಶೋಡು ಇತ್ತನಲ್ಲ ಈ ಹೋರಾಟಕ್ಕೆ ಹೆಚ್ಚಿಗೆ ರೀತಿಯ ಒತ್ತು ಕೊರ್ಪಂಚಿನ ರೀತಿ ಕೆಲಸ ಕಾರಣ ಆರು ಮಲ್ತೊಂದಿದ್ದಾರೆ. ಇನಿ ಇನ್ನ ಗ್ರಾಮಡೆ ಟವರ್ ಪೋಪಣದ ಮಟ್ಟಿಗೆ ಅತನ ಇಡೀ ದಕ್ಷಿಣ ಕನ್ನಡ ಜಿಲ್ಲೆದ ಆ ಬಾಗುಟ್ಲ ಪೋಪಣದ ಮಟ್ಟಿಗೆ ಏಕಾಏಕಿ ಆದ ಇನಿ ಜಿಲ್ಲಾಡಳಿತ ಅಕಲೇ ಸ್ವತಃ ತೀರ್ಮಾನ ತೆತ್ತೊಂದು ಐತ ಪ್ರಕಾರ ಆ ಪರಿಸರದ ಜನಕುಲ ವಿಶ್ವಾಸನು ತೆತ್ತೊನಂದೆ ಇನಿ ಆ ಭಾಗದ ಜನಕುಲೆಗೆ ಸಿಕ್ಕೊಡಿತ್ತಿನಂಚಿನ ಸರಿಯಾದ ರೀತಿಯ ನೆತ್ತ ಮಟ್ಟಿಗೆ ವಾರೀತಿದ ಒಂಜಿ ಪರಿಹಾರ ಅತನ ಬೇತೆ ಬೇತೆ ರೀತಿಯ ವ್ಯವಸ್ಥೆ ಉಂಡ. ಐಕ್ ಈ ಭಾಗದ ಜನಕುಲೇನ ಕೆಲವೇ ಜನಕುಲೇನ ನೆತ್ತದು ಇನ್ನು ಆಕಲೇನ ಒಂಜಿ ಒತ್ತಡದ ಮುಖಾಂತರ ದುಂಬು ಕೇಂದ್ರ ಸರ್ಕಾರ ಒಂಜಿ ಕಾನೂನು ಕೊಡತನು, ಅಕ್ವಿಸಿಷನ್ ಕಾನೂನು. ಆ ಭಾಗದ 80% ಜನಕ್ಕುಲ್ನ ಒಪ್ಪಿಗೆ ಇತ್ತನ ಮಾತ್ರ ಎಕ್ವೈರ್ ಮಲ್ಪೋಡು. ಅಲ್ತ ಲ್ಯಾಂಡ್ ವ್ಯಾಲ್ಯೂದ ಮೂಜಿ ಮೂಜಿ ಪಾಲು ಪರಿಹಾರ ಕೊಟ್ಟನ ಮಾತ್ರ ಎಕ್ವೈರ್ ಮಲ್ಪೋಡು. ಇಂಚಿನ ಒಂಜಿ ರೀತಿಯ ಕಾನೂನು ಕೊಡತಿತ್ತು. ಅಂಡ್ ಐನು ಗಾಲಿಗೆ ತೂರ್ದು ಹೆಚ್ಚಿನ ಅಂಶ ಮೂಲ ಹೋರಾಟ ಈ ನೆಕ್ಕು ದುಂಬು 2-3 ಸರ್ತಿ ಪ್ರಯತ್ನ ಆಂಡ್.
ಎಂಕ್ಲೆಗ್ ಏನಪ್ಪ ಇಂಪಾರ್ಟೆಂಟ್ ಪಂಡ ಎಂಕ್ಲ ಜನಕ್ಲು ಇಂಪಾರ್ಟೆಂಟ್, ಜನಕ್ಲೆ ಬೋಡಾಪಿನಂಚಿನ ಕೆಲಸ ಮಲ್ಪುನು ಜನಪ್ರತಿನಿಧಿ ಅನ್ನಕ್ಕೆ ಎಂಕಲ್ನ ಕರ್ತವ್ಯ ಪಂಡದೆ ಬಾರಿ ನಂಬುದಿತ್ತನೆ. ಅಂಚನೆ ಸಂಪೂರ್ಣವಾದ ಸಹಕಾರವನ್ನು ಕೊರೊಂದು ಬೊಕ ಇಂಚಿನನೇ ಕುಡೊಂಜಿ ನೆತ್ತ ಬೇತೆ ಒಂಜಿ ಬ್ರಹ್ಮಾವರಡು ಆ ಯೂನಿವರ್ಸಿಟಿ ಕಾಲೇಜಿನ ಬಗ್ಗೆ ಅಲ್ಪ ಒಂಜಿ ಸ್ಟ್ರೈಕ್ ಕುಲ್ತೆರಿಗೆ ಐಕೆ ಅಡೆಗ್ಲ ಪೋಯರೆ ಉಂಡು ಎಂಕ್ ಅಕಲೆಲ್ಲ ಒಂಜಿ ಪೋಯರೆಸ್ಕರ ನಿಕ್ಲ ಅನುಮತಿನ ಕೊರ್ದು ಕುಡೋರ ನಿಕ್ಲೆಗ್ ಸಂಪೂರ್ಣ ಸಹಕಾರ ಕೊರೊಂದುಲ್ಲ ಪಂಡದು.
ಮಾಡಿ ನಮ್ದೇನು ಅದಕ್ಕೆ ವಿರೋಧ ಇಲ್ಲ. ಯಾವುದೇ ಜನಪ್ರತಿನಿಧಿ ಜನರಿಗೆ ಬೇಡ ಯೋಜನೆ ಅಂತಂದಾಗ ಯೋಜನೆ ಬೇಕು ಅಂತೇಳಿ ಯಾವ ಜನಪ್ರತಿನಿಧಿಯೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿಯ ತನಕ ನೀವು DC ಹತ್ರ ಹೋಗಿ ಮನವಿ ಕೊಟ್ಟಿದ್ದೀರಿ. ನಾನು DC ಅವರ ಹತ್ರ ಪ್ರತ್ಯೇಕವಾಗಿ ಮಾತಾಡಿದ್ದೆ. KPTCL ಅಧಿಕಾರಿಗಳ ಜೊತೆಗೆ ಬೆಂಗಳೂರಿನಲ್ಲಿ ನಾನು ಪ್ರತ್ಯೇಕವಾಗಿ ಮಾತಾಡಿದ್ದೆ. ನೀವು ಬೇರೆ ಬೇರೆ ಸಂದರ್ಭಗಳಲ್ಲಿ ಮನವಿಗಳನ್ನ ಬೇರೆ ಬೇರೆ ಹಂತಗಳಲ್ಲಿ ಕೊಡ್ತಾ ಬಂದಿದ್ದೀರಿ. ನಾನು ಇಲ್ಲಿರುವಂತಹ ಹೋರಾಟ ಸಮಿತಿಯವರ ಹತ್ರ ಇವತ್ತಿನ ಈ ಪ್ರತಿಭಟನಾ ಸಭೆಯಲ್ಲಿ ವಿನಂತಿ ಮಾಡೋದು, DC ಅವರ ಸಭೆಯನ್ನ ಮಾಡೋಣ. ಈಗ ರೇಷ್ಮಕ್ಕ ಹೇಳ್ತಾ ಇದ್ರು, ನಾವು ಹೋಗಿದ್ದ ಮೀಟಿಂಗ್ ಅನ್ನೇ ಒಂದು ಮನವಿ ಕೊಡ್ಲಿಕ್ಕೆ ಹೋಗಿದ್ದೇನೆ, ಅದು ಪ್ರೊಸೀಡಿಂಗ್ಸ್ ಅನ್ನ ಮಾಡಿ ದರ ನಿಶ್ಚಯ ಮಾಡಿದ್ದಾರೆ ಅಂತ. ಇದೇನಾದ್ರು ಆತ ಅದೇ ಆಗಿದ್ ನಿಜ ಅಂತ ಆಗಿದ್ರೆ ಖಂಡಿತ ಇದ್ರ ಬಗ್ಗೆ DC ಅವರ ವಿರುದ್ಧನೇ ಕ್ರಮ ಕೈಗೊಳ್ಳಬೇಕಾದಂತ ಅನಿವಾರ್ಯತೆಗಳು ಖಂಡಿತ ಇದ್ದೇ ಇರುತ್ತೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಮಾತುಕತೆಯನ್ನು ಮಾಡ್ತೇನೆ.